ಅಯ್ಯೋ, ಹಲೋ ಡಾಕ್ಟ್ರೇ,
ಬೇರೆ ಮಾತ್ರೆ ಹಾಕಿದ್ಯಾ?
ಸ್ಟ್ರಾಂಗ್ ಆಗಿ ಎರಡು ಮಾತ್ರೆನೂ ಹಾಕಿದ್ದೀನಿ sir.
Very good, very good.
ಹೌದು, ಈ ಮಾತ್ರೆ ಯಾರಿಗೆ ಸರ್?
ಇನ್ಯಾರಿಗೆ? ಆ ತರಲೆ ಚಿತ್ರಗುಪ್ತ ಇದ್ದಾನಲ್ಲ ಅವನಿಗೆ.
ಹಾಗಾದ್ರೆ ಇನ್ನೂ ಒಂದು ಮಾತ್ರೆ ಹಾಕ್ತೀನಿ.
ಏನು
ಅರ್ಜೆಂಟ್ ಆಗಿ ನಿರ್ದೇಶಕನನ್ನು ನೋಡಬೇಕು.
ಆಯ್ತಾಯ್ತು, ನೋಡಿವ್ರಂತೆ. ನಾನು ಅವ್ರು ನೋಡಕ್ ಬಿಡದೆ ಇರ್ತೇನೆ. Relax relax.
ಆಯ್ತು ಆಯ್ತು.
ಕೊಡ್ರಿ ಜ್ಯೂಸು. ಸುಸ್ತಾಗ್ಬಿಟ್ಟಿದ್ದಾರೆ, ತಗೊಳ್ಳಿ.
ನನಗೆ ಬೇಡ, ನೀವು ಕುಡೀರಿ.
ನೀವು ದೊಡ್ಡವರು, ಜ್ಯೂಸ್ ಕುಡಿಬೇಕು.
ಬೇಡ ಬೇಡ ಬೇಡ.
ಹಾಗಾದ್ರೆ ಡೈರೆಕ್ಟರ್ ನೋಡಕ್ ನಾನು ಬಿಡೋಲ್ಲ. ಅದು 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 ಯಾಕೆ ಚೆನ್ನಾಗಿಲ್ವೇ?
ಏನ್ರಯ್ಯ ಅದು ಗಲಾಟೆ?
ಏ ಇನ್ಯಾರು ಅಂತ ನಂಗೆ ಗೊತ್ತಿಲ್ರಿ ಅಪ್ಪ. ಆವಾಗಿಂದ ನಿರ್ದೇಶಕ ನಿರ್ದೇಶಕ ಅಂತ ಹೋಯ್ಕಾಳಕತ್ತಾನ.
ಏಯ್,
ರಕ್ತ ಮೇಲೆ ಹೋಗಂಗಿಲ್ಲ, ಹಂಗ ಇಟ್ಕೊಂಡ ನೋಡ್ರಿ. ನೀವ ಸರಿ ಬೀಡ್ಸ್ರಿ ಅಪ್ಪ ಈ ಆನೆಯಿಂದ.
ಧರ್ಮ ಯಮ ಧರ್ಮ.
ಏ ಸುಮ್ಕಿರಲ್ಲ ಕಂಡಿದ್ದೀನಿ. ಹಾ ಏನ್ ಲೇ ಮಂಗ್ಯ, ಅಲ್ಲಿ ಕ್ಲಿನಿಕ್ ಕಾಣ್ತೈತಲ್ಲ, ಅದು ಡಾಕ್ಟ್ರು ನನ್ನ ಅಣ್ಣ ಅದಾನ, ಅವ್ನ್ ಕೂಡ್ಬೇಕು ಹೇಳಿಸ್ತೀನಿ ನೋಡು, ನಾನ್ ನಿರ್ದೇಶಕ ಅಲ್ಲ ಅಂತ. ಯಾಕೆ ದೇವ್ರದಂಗ್ ನಿಂತಿಯಲ್ಲೇ ಮಾತಾಡಲಿ ಅಪ್ಪ? ಅಯ್ಯ ನೀವರ ಹೇಳ್ರಿ ಅಪ್ಪ, ಇವ್ ನನ್ ಬಿಡಂಗಿಲ್ಲ, ಬಿಡ್ಸಿ ಅಪ್ಪ.
ಹಾ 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 ಹಾ, ವೈದ್ಯರ ಬಳಿಗೆ ಹೋಗೋಣ. ಇವನು ನಿರ್ದೇಶಕನಲ್ಲ ಎಂದರೆ ಇವನನ್ನು ನಾನು ಬಿಟ್ಟು ಬಿಡುತ್ತೇನೆ. ನಡಿಯೋ.
ನೋಡ್ರಿ ಡಾಕ್ಟರ್ ಸಾಹೇಬ್ರ, ನಮ್ಮ ಮನೆ ಓನರು ಒಂಥರ ಆಡ್ಯಾಕತ್ತನ್ರಿ. ಯಾವಾಗ ನೋಡಿದ್ರು ನಾನ್ ಧರ್ಮ ಯಮಧರ್ಮ ಅಂತನ್ರಿ. ದಾರಿಯಲ್ಲಿ ಹೋಗೋ ಯಾವ ಮಂದಿ ನೋಡಿದ್ರು ನೀ ನನ್ನ ನಿರ್ದೇಶಕ, ನಾನ್ ಯಮಧರ್ಮ, ನೀ ನಾನು ಮೋಸ ಮಾಡಕತ್ತಿ ಅಂತನ್ರಿ. ಅದಕ್ಕೆ ನಿಮ್ಮ ಹತ್ರನೇ ಕರ್ಕೊಂಬಂದಿನ್ರಿ. ಅವನು ಇಲ್ಲಿ ಒಳಗ್ ಬಂದ್ಮ್ಯಾಗೆ ನಿಮ್ಮನ್ನೇ ಕ್ವಶನ್ ಮಾಡ್ತಾನ್ರಿ, ನನ್ನ ನಿಮ್ ತಮ್ಮನ ಅಂತ ಕೇಳ್ತಾನ್ರಿ. ಅದಕ್ಕೆ ನೀವು ಹ್ಞೂ ಅಂದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮಲ್ಲಿರೋ ಸಾಮಾನೆಲ್ಲ ಪೀಸ್ ಪೀಸ್ ರೀ.
Doctor Hucheshwara, MBBS, MD, RMP, LMP, DMP, patient ಎಲ್ಲಿ?
ಇದೇನಾ ದನ ಎಳೆಯಂಗ ಎಳೆಯಕತ್ತಿ?
ವೈದ್ಯರೇ,
Doctor Hucheshwara, MBBS, MD, RMP, LMP, DMP.
ಈ ವ್ಯಕ್ತಿ ನಿಮ್ಮ ಸಹೋದರನೇ?
Any doubt?
ಇವನು ನಿರ್ದೇಶಕನಲ್ಲವೇ?
ಅವನು ಹುಚ್ಚು ಜಾಸ್ತಿ ಆಗಕತ್ತೈತೋ ಯಪ್ಪ. ಅವನ್ ಮುಖ ನೋಡಿ ಅವ್ನ್ ಕೇಳಿದಕ್ಕೆಲ್ಲ ಹ್ಞೂ ಅನ್ನು, ಇಲ್ಲ ಅಂದ್ರೆ ನಿನ್ ಸಾಮಾನೆಲ್ಲ ಚಿಂದಿ.
ಏನದು ಗುಸ್ಗುಸು?
ಅವನು ನಿರ್ದೇಶಕನಲ್ಲ. Is BMEEE engineer. Is my brother.
ಏ ವೈದ್ಯ, ನಿಜವನ್ನು ಹೇಳು, ಸುಳ್ಳು ಹೇಳಿದೆಯೋ?
The volume of a mass of a gas is inversely proportional to the pressure if the temperature is constant. That is called Doctor Hucheshwara.
ಧರ್ಮ, ಯಮ ಧರ್ಮ. The volume of a mass of a gas. எனக்கு தெரியாது போயா. That's called dharma, Yama dharma. Yeah!
ಅಯ್ಯಯ್ಯೋ, ಎತ್ತಕಳ್ರೋ ಅವನ, ಎತ್ತಕಳ್ರೋ.
CG Gupta ಅವ್ರೆ, ಡೈರೆಕ್ಟರ್ ನೋಡಲ್ವೇ? ಯಾಕೆ? ಹೋಗಿ ಹೋಗಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ಏಕೆ ಏತಕ್ಕಾಗಿ ಓಡುತ್ತಿರುವೆ?
ಪ್ರಭು, ನಮಗೆ ಈ ಭೂಲೋಕದ ಸಹವಾಸ ಬೇಡ ಪ್ರಭು, ಬೇಡ.
ಮುಚ್ಚು ಬಾಯ್. ಧರ್ಮ, ಯಮ ಧರ್ಮ. ಮುಚ್ಚು ಬಾಯ್. ಚಿತ್ರಗುಪ್ತ, ಆ ನಿರ್ದೇಶಕನಿಗೆ ನಮ್ಮ ಲೋಕಕ್ಕೆ ಬರಲು ಇಷ್ಟವಿಲ್ಲ, ಅದಕ್ಕೆ ಏನೇನೋ ನಾಟಕವಾಡುತ್ತಿದ್ದಾನೆ.
ಅವನ ತಾಯಿಯನ್ನು ಕಂಡರೆ ಅವನಿಗೆ ಬಹಳ ಪ್ರೀತಿ. ಅವನ ತಾಯಿಯ ಹತ್ತಿರ ಮಾತ್ರ ಅವನು ಎಂದಿಗೂ ಸುಳ್ಳಾಡುವುದಿಲ್ಲ. ಆದರೆ ಅವನ ಮನೆಯಲ್ಲಿದೆ ಎಂದು ಗೊತ್ತಿಲ್ಲವೇ ಪ್ರಭು?
ಅದಿರಲಿ ಚಿತ್ರಗುಪ್ತ, ನನಗೆ ವಿಪರೀತ ಬಾಯಾರಿಕೆ ಆಗುತ್ತಿದೆ, ಕುಡಿಯಲು ನೀರು ಬೇಕು.
ಬಾಯಾರಿಕೆ ಏನು ಮಾಡುವುದು ಪ್ರಭು? ಅಲ್ಲಿ ನೋಡಿ, ಅಲ್ಲಿ ಕಾಣುತ್ತಿರುವ ಮನೆಗೆ ಹೋಗಿ ನಮ್ಮ ಬಾಯಾರಿಕೆಯನ್ನು ಹಿಂಗಿಸಿಕೊಳ್ಳೋಣವೇ?
ಸರಿಯಾದ ಆಲೋಚನೆ.
ಬನ್ನಿ.
ನಡೀರಿ. ಕುಡಿಯಲು ನೀರನ್ನು ಕೊಡುವಿರಾ?
ದಯವಿಟ್ಟು ಒಳಗೆ ಬನ್ನಿ,
ಚಿತ್ರಗುಪ್ತ, ಮನೆ ಚಿಕ್ಕದಾಗಿದ್ದರೂ ಚೊಕ್ಕಟವಾಗಿ ಅಂದವಾಗಿಟ್ಟುಕೊಂಡಿದ್ದಾರೆ. ಚಿತ್ರಗುಪ್ತರೇ, ಅಲ್ಲಿ ನೋಡಿ.
ತಗೊಳ್ಳಿ.
ತಾಯಿ, ಆ ಭಾವಚಿತ್ರದಲ್ಲಿರುವ ವ್ಯಕ್ತಿ ನಿಮಗೇನಾಗಬೇಕು?
ಅವನು ನನ್ನ ಒಬ್ಬನೇ ಮಗ.
ಓ
ಅವನು ಚಿತ್ರ ನಿರ್ದೇಶಕ ತಾನೆ?
ಹೌದು, ಅದು ನಿಮ್ಗೆ ಹೇಗೆ ಗೊತ್ತು?
ಅವನು ನಮಗೆ ಚೆನ್ನಾಗಿಯೇ ಗೊತ್ತು.
ತಾಯಿ, ನಮಗೆ ಈ ದುಸ್ಥಿತಿ ಬರಲು ನಿಮ್ಮ ಮಗನೇ ಕಾರಣ.
ಅಂದ್ರೆ?
ಅಂದರೆ ಇದು ನಡೆದ ಕಥೆ.
ಯಮರಾಜ, ಯಾರಾದರೂ ನನ್ನ ಮಗನ ನನ್ನ ಪ್ರಾಣ ಎಲ್ಲಿದೆ ಅಂತ ಕೇಳಿದ್ರೆ ನನ್ನ ತಾಯಿನೇ ನನ್ನ ಪ್ರಾಣ ಅಂತಾನೆ. ಅವನು ಬದುಕಿರೋ ತನಕನಾದ್ರೂ ತನ್ನ ತಾಯಿಗೆ ಯಾವ ವಿಷಯನೂ ತಿಳಿದು ಅಂತ ತಿಳ್ಕೊಂಡು ಸಂತೋಷವಾಗಿರಲಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿ ನಡೆದ ವಿಷಯನ ಅವನಿಗೇನು ಹೇಳ್ಬೇಡಿ, ಅವನಿಗೇನು ಹೇಳ್ಬೇಡಿ.
ನಾವಿನ್ನು ಬರುತ್ತೇವೆ.
ಇಂತಹ ಒಳ್ಳೆಯ ತಾಯಿಗೆ ಎಂತಹ ಕೆಟ್ಟ ಮಗ. ಛೇ ಛೇ.
ಯಾಕೆ ಗುರುವೆ ಹೇಳ್ತಾ ಇದ್ದೀರಾ?
ನಾನೆಲ್ಲ ಹೇಳ್ತಾ ಇದ್ದೀನ ಮಚ್ಚಿ? ಓಹ್, ಅದಾ, ಮನ್ಸಿನ ನೋವುಗಳು ಜಾಸ್ತಿ ಆದಾಗ ಅದು ಕಣ್ಣೀರಿನ ರೂಪದಲ್ಲಿ ಹೊರಗೆ ಬರೋದು ಸಹಜ ಅಲ್ವೇನೋ?
ಮತ್ತೆ ಕಣ್ಣಲ್ಲಿ ಅಂತ ನೋವು ಏನಾಗಿದೆ ಗುರುವೆ ನಿಮಗೆ?
ಜೀವನ ಅನ್ನೋ ನಾಟಕದಲ್ಲಿ ಕಾಣದ ಕೈಗಳು ಹಿಡಿದಿರೋ ಸೂತ್ರದ ಬರೀ ಪಾತ್ರಧಾರಿಗಳು ಕಣೋ ನಾವು. ಅವನು ಹೇಗೆ ಆಡಿಸ್ತಾನೋ ಹಾಗೆ ಆಡಬೇಕು.
ಗುರುವೆ, ನಾನೇನೋ ಕೇಳಿದ್ರೆ ನೀವೇನೋ ಹೇಳ್ತಾ ಇದ್ದೀರಲ್ಲ,
ಜೀವನನೂ ಅಷ್ಟೇ ಕಣೋ, ನಾವೇನೋ ಅನ್ಕೊಂತೀವಿ, ಅದಿನ್ನೇನೋ ಆಗುತ್ತೆ.
ಅಂಥದ್ದು ಏನಾಗಿದೆ ನಿಮಗೆ?
ಏನು ಅಂತ ಹೇಳೋ ಮಚ್ಚಿ, ನನ್ನ ಸ್ವಾರ್ಥ ಸುಖಕ್ಕೋಸ್ಕರ ಒಂದು ಸುಳ್ಳು ಹೇಳಿದೆ, ಒಂದು ಸುಳ್ಳು ಮುಚ್ಚಿಡೋಕೆ ಇನ್ನೊಂದು ಸುಳ್ಳು, ಇನ್ನೊಂದು ಸುಳ್ಳು ಮುಚ್ಚಿಡೋಕೆ ಮತ್ತೊಂದು ಸುಳ್ಳು, ಹೀಗೆ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಹೇಳ್ತಾ ಮನಸ್ಸಿನ ನೆಮ್ಮದಿ ನಿದ್ದೆ ಎರಡನ್ನೂ ಕಳ್ಕೊಂಡ್ಬಿಟ್ಟಿದ್ದೀನ. ನಮ್ಮಿಂದ ನೋವು ತಿಂದರು ಆ ಯಮ ಚಿತ್ರಗುಪ್ತರಿಗೆ ಎಲ್ಲಿದ್ದಾರೋ ಏನೋ. Thank you very much doctor, ಈ ದಿವಸ ನಮಗೆ ತುಂಬ ಕೋಆಪರೇಟ್ ಮಾಡಿದ್ದೀರಾ. ನಿಮ್ಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸಿ.
ಅದೇನೋ ಅಂತ ತೊಂದರೆ ಇಲ್ಲ ಬಿಡಿ ಸರ್, ಆದ್ರೆ ಒಂದೇ ಒಂದು ರಿಕ್ವೆಸ್ಟ್ ಸರ್, ನೀವು ಫಿಲ್ಮ್ ಮಾಡಿದಾಗ ನಂಗೊಂದು ಚಾನ್ಸ್ ಕೊಡಿ sir.
You don't worry doctor, ನಾನೀಗ ಮಾಡ್ತಿರೋ ಚಿತ್ರದಲ್ಲಿ ನಿಮ್ಗೊಂದು ಪಾತ್ರ ಖಂಡಿತ ಕೊಟ್ಟೆ ಕೊಡ್ತೀನಿ.
Thank you sir.
But on one condition, ನಾನು ಬದುಕಿದ್ರೆ ಮಾತ್ರ.
ಏನ್ ಸರ್? ತು ಬಿಡ್ತೋನಿ ಸರ್. ಏನ್ ಸರ್ ಮಾತಾಡ್ತೀರಾ ನೀವು? ನೋಡಿ ಸರ್, ನಿಮ್ಮಂತ ಆಶಾವಾದಿಗಳು ಜೀವನದಲ್ಲಿ ಮಾಡಬೇಕು ಅನ್ಕೊಂಡಿದ್ದನ್ನ ಸಾಧಿಸದೆ ಸಾಯಲ್ಲ ಸರ್.
ಡಾಕ್ಟ್ರೇ, ಗಾದೆನೇ ಕೇಳಿಲ್ವ ನೀವು? ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುತ್ತ ದೈವ ಅನ್ನೋ ಹಾಗೆ ನಾವು ಬದುಕಿರೋರು ಖಂಡಿತ ಸಾಯಲ್ಲ ಅಂತ ಅನ್ಕೋಬೇಕು.
ಸರ್, ನಿಮ್ಮ ಹತ್ರ ಮಾತ್ರ ಯಾರು ಮಾತಾಡಕ್ಕಾಗಲ್ಲ ಸರ್.
ಯಾಕೆ ಅದು ದೊಡ್ಡ ಹುಚ್ಚನ ನಾನು?
ಥೂ, ಆಗಲ್ಲ ಸರ್.
<laughs> ತಮಾಷೆ ಮಾಡಿದೆ ಅಷ್ಟೇ. ಲೋ ಮಚ್ಚಿ, ನಾವು ಆ ಯಮ ಚಿತ್ರಗುಪ್ತರ ಹತ್ರ ಹೋಗ್ಬಿಟ್ಟು
ಇನ್ನಾವ ಹೊಸ ನಾಟಕವನ್ನು ಆಡಬೇಕೆಂದಿರುವಿರೋ?
ಯಮಧರ್ಮ ಅದು
ಇನ್ನು ನಾನು ನಿಮ್ಮ ಯಾವ ಹೊಸ ನಾಟಕಕ್ಕೂ ಜಗ್ಗುವುದಿಲ್ಲ.
ಇನ್ಮುಂದ್ ನಾಟಕ ಆಡೋ ಅವಶ್ಯಕತೆ ಇಲ್ಲ ಯಮ. ನಾನು ಅದೇನ್ ಅನ್ಕೊಂಡಿದ್ನೋ ನನ್ನ ಕೈ ಬಂದಾಯ್ತು.
ಧರ್ಮ, ಯಮಧರ್ಮ.
ಹೌದು ಯಮ, ನೀನ್ ಧರ್ಮನೇ, ಯಾವತ್ತಿದ್ರು ಯಮಧರ್ಮನೇ.
ಮತ್ತೇನು ಅಟ್ಟಕ್ಕೇರಿಸುವಂತಿದೆ ಯಮರಾಜ?
ಇಲ್ಲ ಚಿತ್ರಗುಪ್ತ, ಖಂಡಿತ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಯಮರಾಜ. ನಾನು ನಿನಗೂ ತುಂಬಾ ತೊಂದರೆ ಕೊಟ್ಟೆ, ದಯಮಾಡಿ ನನ್ನನ್ನು ಕ್ಷಮಿಸು.
ಈ ಯಮಧರ್ಮನ ಹತ್ತಿರ ನಿನಗೆ ಕ್ಷಮೆಯೇ? ಅದು ಕನಸಿನಲ್ಲೂ ಸಾಧ್ಯವಾಗದ ಮಾತು.
ಯಮರಾಜ, ಈ ನರಮಾನವರು ಕರಗಿದರೆ ಕಾಲಿನಲ್ಲಿ ಒದೆಯುತ್ತಾರೆ, ಕಲ್ಲಿನಂತಿದ್ದರೆ ಕಾಲಿಗೆ ಬೀಳುತ್ತಾರೆ. ಇಷ್ಟು ದಿನ ನಿನ್ನ ಒಂದೇ ರೂಪವನ್ನು ನೋಡುತ್ತಿದ್ದರು, ತೋರಿಸು ನಿನ್ನ ರುದ್ರ ರೂಪವನ್ನು.
ಯಾರ ಹೆಸರನ್ನು ಕೇಳಿದ ಮಾತ್ರದಿಂದಲೇ ಜನರಿಗೆ ಉಸಿರು ಕಟ್ಟಿದಂತಾಗುತ್ತದೆಯೋ, ಯಾರ ಬರುವಿಕೆಯನ್ನು ಕೇಳಿದ ಮಾತ್ರದಿಂದಲೇ ಕಾಲನು ಬರುತ್ತಿದ್ದಾನೆ ಎಂದು ಥರ ಥರನೆ ನಡುಗಿ ಬುದುರಿ ಮೂಲೆಯನ್ನು ಸೇರಿಕೊಳ್ಳುವರು, ಅಂತಹ ಯಮಪುರಿಯ ಸಾರ್ವಭೌಮ ಈ ಯಮಧರ್ಮನ ಮನಸ್ಸನ್ನು ಕೆಡಿಸಿ ಕನಸಿನಲ್ಲಿಯೂ ಕಲ್ಪನೆಗೆ ಬಾರದಂತಹ ಕಷ್ಟಕೋಟಲೆಗಳನ್ನು ನೀಡಿದ ನಿನಗೆ ಕ್ಷಮೆಯೇ? ಅಸಂಭವ! ಯಮಲೋಕದ ಯಮಶಿಕ್ಷೆಗೆ ಬದ್ಧನಾಗಲು ಸಿದ್ಧನಾಗು ನಿರ್ದೇಶಕ.
ಮಿಸ್ಟರ್ ಯಮ, ನಾನು ಇನ್ ಯಾವ ಶಿಕ್ಷೆಗೂ ಹೆದರೋದಿಲ್ಲ. ನಾನು ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಏನಂತ ತಿಳಿದೆ ನನ್ನ ತಪ್ಪು ತಿಳ್ಕೊಂಡಿದ್ಯಲ್ಲ, ಅದಕ್ಕೆ ನಾನು ನಿನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನನಗೆಲ್ಲ ಗೊತ್ತಿದೆ.
ಏನ್ ನಿಂಗೆ ಗೊತ್ತಿರೋದು? ಸಿನಿಮಾ ಸಿನಿಮಾ ಅಂತ ನಂಬ್ಕೊಂಡು ತಪ್ಪಿಗೆ ನನ್ನ ಹೆಂಡತಿ ಮಕ್ಕಳು ತಿನ್ನೋಕೆ ಗತಿ ಇಲ್ಲದೆ ತಿರುಬೋಕಿಗಳಾಗಿ ಸತ್ತಿದ್ ನಿನ್ ಗೊತ್ತಾ? ಬುದ್ಧಿವಂತ ಬುದ್ಧಿವಂತ ಅಂತ ನನ್ನನ್ನು ಎದುರುಗಡೆ ಹೊಗಳ್ತಾ ನಾನು ಅನ್ನ ತಿಂದು ನನ್ನ ಮಕ್ಕಳೇ ನನ್ನ ಬೆನ್ನಿಗೆ ಚೂರಿ ಹಾಕಿದ್ ನಿನ್ ಗೊತ್ತಾ? 9 ತಿಂಗಳು ಹೆಚ್ಚು ಹೊತ್ತು ಸಾಕಿದ್ ನನ್ನ ತಾಯಿನ ಒಂದು ಕ್ಷಣನೂ ನಂಗೆ ಸುಖವಾಗಿರ್ಲಿಕ್ಕಾಗ್ಲಿಲ್ಲ. ನಿನಗೆ ಇಲ್ಲ ಸಲ್ಲದ ಆಸೆಗಳನ್ನು ತೋರಿಸಿ ನಾನು ಭೂಮಿ ಬರ್ದೇ ಇದ್ದಿದ್ರೆ ಇವತ್ತು ನನ್ನ ತಾಯಿ ಬೀದಿ ಬೀದಿಯಲ್ಲೂ ಭಿಕ್ಷೆ ಎತ್ತಬೇಕಾಗಿತ್ತು. ಅದ್ ನಿನಗೆ ಗೊತ್ತಾ? ನಿನಗೇನು ಗೊತ್ತಾಗುತ್ತೆ ಯಮ? ನಿಮ್ ಯಮಲೋಕ ಬರೋ ಪಾಪಿಗಳು ಯಾಕೆ ಪಾಪ ಮಾಡ್ತಾರಂತ ಗೊತ್ತಿಲ್ಲದೆ ಈ ಚಿತ್ರಗುಪ್ತ ಹಾಕೋ ಲೆಕ್ಕಕ್ಕೆ ಲೆಕ್ಕಾಚಾರವಿಲ್ಲದೆ ಶಿಕ್ಷೆ ಕೊಡೋದನ್ನು ಮಾತ್ರ ಗೊತ್ತು. ಈ ಕೆಟ್ಟು ಕೊಳ್ತು ನಾತಿರೋ ಸಮಾಜದಲ್ಲಿ ಕ್ಷಣ ಕ್ಷಣಕ್ಕೂ ನೊಂದು ಬೆಂದು ಬೈತಿರೋ ನನಗೆ ಗೊತ್ತು ಏನು ಅಂತ. ನನ್ನ ತಾಯಿ ನನಗೆ ಬಲವಂತವಾಗಿ ಮದುವೆ ಮಾಡಿದ್ರು. ಮದುವೆಗೆ ಮುಂಚೆ ಎಲ್ಲದಕ್ಕೂ ಅಮ್ಮ ಅಮ್ಮ ಅಂತ ಕೇಳ್ತಿದ್ದವನು ಮದುವೆ ಆದ್ಮೇಲೆ ಹೆಂಡ್ತಿನ ಕೇಳೋಕೆ ಶುರು ಮಾಡಿದೆ. ಇದನ್ನ ನೋಡಿ ತನ್ನ ಮೇಲೆ ತನ್ನ ಮಗನ ಪ್ರೀತಿ ಇವಳಲ್ಲಿ ಕಿತ್ಕೊಂಡ್ಬಿಡ್ತಾಳಂತ ನನ್ನ ಹೆಂಡತಿ ಮೇಲೆ ಕುಂತ್ರು ನಿಂತ್ರು ಜಗಳ ಮಾಡೋಕೆ ಶುರು ಮಾಡಿದ್ಲು. ಅತ್ತೆ ಸೊಸೆಯರ ಜಗಳದ ಮಧ್ಯೆ ನನ್ನ ಮಾತಿದ್ರು ಮೂಕನಾಗಿದ್ದೆ. ಯಾಕೆ ಗೊತ್ತಾ?
ನನ್ ಜೀವ ತಿಂತಿರಲ್ರೋ?
ಏ ಯಾಕೆ
ಕಟ್ಕೊಂಡಿರೋ ಗಂಡನಿಂದನೂ ಸುಖ ಇಲ್ಲ, ಹುಟ್ಟಿರೋ ಮಕ್ಳಿಂದನೂ ಸುಖ ಇಲ್ಲ.
ಏ ಹುಚ್ಚಿ ಹಿಡಿದಿದ್ಯಾ ನಿನಗೆ?
ನಿನ್ನಂಥವನ್ನ ಕಟ್ಕೊಂಡ್ಮೇಲೆ ಹುಚ್ಚಡಿದೆ ಇರುತ್ತಾ?
ಏಯ್, ನಾಲ್ಗೆ ಸ್ವಲ್ಪ ಬಿಗಿಡ್ ಮಾತಾಡೆ.
ಈಗ ಸುಮ್ನಿದ್ರೆ ಸರಿ, ಇಲ್ಲಾಂದ್ರೆ
ಇಲ್ಲಾಂದ್ರೆ ಏನೇ ಏನೇ ಮಾಡ್ತೀಯ ನೀನು? ನೋಡ್ದೇನೋ ನೀನ್ ಇದೆಯಾನ ಭಯನೂ ಇಲ್ದೆ ಹೇಗ್ ಮಾತಾಡ್ತಿದ್ದಾಳೆ ಅಂತ?
ಭಯ ಇಲ್ಲದೆ ಮಾತಾಡ್ತಿರೋದು ನಾನಲ್ಲ, ನೀನು. ಹೇಳ್ರಿ ಅವಳಿಗೆ.
ಅವನೇನೆ ಕೇಳೋದು, ನಾನ್ ಹೇಳ್ತೀನಿ ಕೇಳು. ಒಳ್ಳೆ ಕಾಗೆ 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 ನುಗ್ದಂಗೆ ನುಗ್ಬಿಟ್ಟಲ್ಲ ಈ ಮನೆಗೆ. ನೀನ್ ಬಂದ್ಮೇಲೆ ಕಣೆ ನನ್ ಗಂಡ ಸತ್ತಿದ್ದು, ನನ್ ಮಗ ಕೆಲ್ಸ ಇಲ್ದೆ ಪೈಸೆ ಪೈಸೆಗೂ ಅಲೆಯಂಗಾಗಿದ್ದು. ಹಾಳಾದವಳೆ, ನೀನ್ ಸತ್ ಸುಣ್ಣ ಆದ್ಮೇಲೆ ಕಣೆ ನನ್ ಮಗ ಉದ್ಧಾರ ಆಗೋದು.
ಸಾಕೋಕ್ ಯೋಗ್ಯತೆ ಇಲ್ದಿದ್ಮೇಲೆ ನಿಮ್ಗೆ ಯಾಕ್ರಿ ಬೇಕು ಹೆಂಡತಿ ಮಕ್ಕಳು? ಹಾ, ನೋಡೋರ್ ಕಣ್ಣಿಗೆ ಬಡಾ ಸಾಬಿ, ಮನೇಲಿ ಫಕೀರ್ ಸಾಬಿ. ಸಿನಿಮಾ ಸಿನಿಮಾ ಅಂತ ನೀವು ಸಾಯೋದಲ್ದೆ ನಮ್ಮನ್ನು ಯಾಕ್ರಿ ಸಾಯಿಸ್ತೀರಾ? ಈ ಹಾಳು ಬಾಳ್ಗಿಂತ ಆ ನಾಯಿ ಬಾಳಿ ಎಷ್ಟೋ ಮೇಲು.
ಮುಚ್ಚ ಬಾಯಿ. ನನ್ ಮಗ ಆನೆ ಇದ್ದಾಗೆ, ಸತ್ರು ಕೋಟಿ ಬದುಕಿದ್ರು ಕೋಟಿ, ಅವನ್ ಯಾವತ್ತಿದ್ರು ರಾಜ ರಾಜ ಕಣೆ.
ಹೌದಾ? ಈಗ ಸಡನ್ ಆಗಿ ನಿನ್ ಸತ್ರೆ ನಿನ್ನ ಸಂಸ್ಕಾರ ಮಾಡೋದಕ್ಕೆ ನಿನ್ನ ಮಗನ ಕೈಲಿ 5 ಪೈಸನಾದ್ರೂ ಇದೆಯಾ ಕೇಳು. ಇಷ್ಟು ವರ್ಷ ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳಿ ನನ್ನ ಮೈ ಮೇಲಿದ್ದ ಒಡವೆನೆಲ್ಲ ತಗೊಂಡು ಹೋಗಿ ಅಡವಿಟ್ಟ. ಈಗ ಉಳ್ದಿರೋದು ನಾನೊಬ್ಳೆ. ನನ್ನನ್ನು ಕರ್ಕೊಂಡು ಹೋಗಿ ಯಾರಿಗಾದ್ರೂ
ತಲೆ ಓಡಿಸಿ ಬದ್ಕೊಂಡ್ ಕಣೆ ನಾನು, ತಲೆ ಹಿಡಿದು ಬದ್ಕೊಂಡಲ್ಲ.
ಅಲ್ಲ, ನಾನು ಮಾತಾಡಿದ್ರೆ ಹೀಗೆ ಉರಿದು ಬೀಳ್ತೀಯಲ್ಲ. ನಿನ್ನನ್ನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ? ಒಂದು ದಿನನಾದ್ರೂ ಈ ಮಕ್ಕಳಿಗೆ ಒಳ್ಳೆ ಬಟ್ಟೆ ಕೊಡ್ಸಿದೀಯಾ? ಬಟ್ಟೆ ಬಿಡು, ಒಂದು ಹೊತ್ತಾದ್ರೂ ಒಳ್ಳೆ ಊಟ ಹಾಕ್ಸಿದೀಯಾ? ಇಲ್ಲ. ಇವತ್ತಲ್ಲ ನಾಳೆ ಸೂಪರ್ ಹಿಟ್ ಆಗೇ ಆಗ್ತೀನಿ ಅಂತ ನಮ್ಮ ಹೊಟ್ಟೆಗೆ ಹಿಟ್ಕೋ ಗತಿ ಇಲ್ದೇದಂಗ್ ಮಾಡಿದ ಪುಣ್ಯಾತ್ಮ ನೀನು. ಸಹ ನಿರ್ದೇಶಕನಿಗೆ ಸರ್ಕಾರ ಕೊಟ್ಟಿರೋ ಅವಾರ್ಡಿಂದ ಬೀದಿ ಬೀದಿಲಿ ನಿನಗೆ ಸನ್ಮಾನ, ಇಲ್ಲಿ ಮನೇಲಿ ಸಾಲಗಾರಿಂದ ದಿನ ಅವಮಾನ.
ನಾನು ಕೇಳೋ ಒಂದೊಂದು ಪ್ರಶ್ನೆಗೂ ನಿನಗೆ ಉತ್ತರ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ನಿನ್ನ ಜೀವನನೇ ಒಂದು ಪ್ರಶ್ನೆ. ಕೆಲಸಕ್ಕೆ 5 ನಿಮಿಷ ರೆಸ್ಟ್ ಇಲ್ಲದೆ ಹೋದ್ರು 5 ಪೈಸೆ ಕಮಾಯಿ ಕೂಡ ಇಲ್ಲ. ಇಂಥ ಕೆಲಸ ಮಾಡೋದಕ್ಕಿಂತ ಹೋಗ್ ಭಿಕ್ಷೆ ಬೇಡು.
ಏಯ್, ನನ್ ರಕ್ಷೆ ಇರೋವರೆಗೂ ನನ್ನ ಮಗ ಯಾಕೆ ಭಿಕ್ಷೆ ಬೇಡ್ತಾನೆ? ಅವನ್ಗೆ ಮೀಸೆ ಬಂದು ಆಸೆ ಹುಟ್ಟಿದ್ಮೇಲೆ ಮುತ್ ಕೊಡಕ್ ಬಂದವಳು ನೀನು ಕಣೆ. ಅಲ್ಲಿವರೆಗೂ ತುತ್ತು ತುತ್ತು ಕೊಟ್ಟು ಬೆಳೆಸ್ತವಳು ನಾನು ಕಡೆಲೆ ಬೇವರ್ಸಿ.
ಬೇವರ್ಸಿ ನಾನಲ್ಲ, ನೀನು.
ಲೇ, ನನ್ನ ಲೈಫ್ಗೆ ಸ್ಫೂರ್ತಿ ಕಣೆ ನನ್ನ ತಾಯಿ, ನನ್ನ ಬಾಳಿನ ಕಣ್ಣವಳು. ನಿನ್ನಂತವಳು ನನ್ನ ಮೈ ಮೇಲಿರೋ ಕೂದಲಿನಷ್ಟು ತರ್ಬೋದು, ಹೆತ್ತ ತಾಯಿನ ತರಕ್ಕಾಗೋದಿಲ್ಲ ತಿಳ್ಕೊ.
ಇದೇ ಮಾತಾ ಬಂದ್ರು. ಯಾವಾಗ ನೋಡಿದ್ರು ತಾಯಿ ಮಾತೆ ಹೆಚ್ಚು. ನಾನೇನಂದ್ರೆ ಇವ್ರ ತಲೆಗೆ ಹೋಗೋದಿಲ್ಲ.
ಲೇ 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 ಬಾಲ್ತಿಗೆ ಲೇ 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 ಬಾ. ಹೇಳಿ, ಇದು ನನ್ನ ತಪ್ಪ ಇಲ್ಲ ನನ್ನ ಹಣೆ ಬರ ಬರ್ದಾರ ಆ ಬ್ರಹ್ಮನ್ ತಪ್ಪ? ನನ್ನ ಹೆಂಡತಿ ಮಕ್ಕಳನ್ನ ಸುಖವಾಗಿರ್ಲಿಕ್ಕಾಗ್ಲಿಲ್ಲ, ನನ್ನ ತಾಯಿ ಅವಳ ಕನ್ಸಲ್ಲೂ ನನ್ನಿಂದ ಸುಖ ಕಾಣ್ಲಿಲ್ಲ. ಇಷ್ಟೆಲ್ಲ ನೋವಿದ್ರು ನಾನು ನಗ್ನಗ್ತಾ ಇದ್ದೆ. ಯಾಕೆ ಗೊತ್ತಾ? ಎಂದಾದ್ರೂ ಒಂದ್ ದಿವಸ ನನ್ನ ತಾಯಿನ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಸಿ ಮೆರೆಸ್ತೀನಿ ಅಂತ. ಆದ್ರೆ 2 ಸಾರಿ ನನಗೆ heart attack, minor heart attack ಆದಾಗ ಆ ಭರವಸೆನೂ ಕಳ್ಕೊಂಡ್ಬಿಟ್ಟೆ. ಯಾವ ನಾನು ಸತ್ತೋಗ್ಬಿಡ್ತೀನೋ ಅನ್ನೋ ಭಯ ನನ್ನನ್ನು ಕಾಡ್ತಾ ಇತ್ತು. ನಾನು ಸಡನ್ನ ಸತ್ತೋದ್ರೆ ನನ್ನ ತಾಯಿ ಆದ್ರೂ ಸುಖವಾಗಿರ್ಲಿ ಅಂತ LIC bond ಮಾಡಿಸ್ದೆ. ನನ್ನ ತಾಯಿ ಹೆಸರಲ್ಲಿ ನಾನು ಸತ್ ಮೇಲೆ ಅವಳಿಗೆ ಹಣ ಸಿಗೋ ಹಾಗೆ ನಾಮಿನೇಷನ್ ಕೂಡ ಮಾಡಿಸ್ದೆ. LIC bond ನನ್ನ ಕೈ ತಲುಪೋ ಮುಂಚೆನೆ ಶೂಟಿಂಗ್ನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟೆ. ಆ ಸಮಯದಲ್ಲಿ ನನ್ನ ತಾಯಿ ಏನಾದ್ರೂ ಇಲ್ಲಿದ್ದಿದ್ರೆ ಆ ವಿಷಯ ಕೇಳಿ ಅವಳು ಸತ್ತೋಗ್ಬಿಡ್ತಿದ್ಲು. ದೇವ್ರ ದಯ, ಅವಳು ತೀರ್ಥಯಾತ್ರೆಗೆ ಹೋಗಿದ್ಲು. ಏನಾದ್ರೂ ಮಾಡಿ LIC bond ನನ್ನ ಕೈ ತಲುಪೋವರೆಗೆ ಈ ಭೂಲೋಕದಲ್ಲೇ ಇರ್ಬೇಕು ಅಂತ ಹೇಳಿ ನಿನಗೆ ಇಲ್ಲ ಸಲದ ಆಸೆ ತೋರಿಸಿ ಭೂಲೋಕಕ್ಕೆ ಬಂದೆ. ಇಷ್ಟೇ ನಡೆದಿದ್ದು. ಇಲ್ಲಿ ನೋಡು, ಈಗ LIC bond ನನ್ನ ಕೈ ಬಂದಿದೆ. ಬೇಕಾ ನೀವು ನನ್ನ ಜೊತೆ ಬನ್ನಿ. ಇದು ನನ್ನ ತಾಯಿ ತಲುಪಿಸಿ, ಈ ಜನ್ಮ ತಾಯಿ ಋಣ ತೀರಿಸಿ ಅವಳು ಕೊನೆಯದಾದ ಕೈ ತುತ್ತು ತಿಂದು ಬಂದ್ಬಿಡ್ತೀನಿ ಯಮರಾಜ.
ನಾವಿನ್ನು ಬರುವುದಿಲ್ಲ, ನೀನೇ ಹೋಗಿ ಬಾ.
Thanks Yamaraja.
<laughs> ಚಿತ್ರಗುಪ್ತರೇ, ಬ್ರಹ್ಮನ ಹಣೆಯ ಬರಹವನ್ನು ಮೆಚ್ಚಬೇಕಾದ್ದೇ.
ಈ ಕರುಳಿನ ಕುಡಿಗಳ ಸಂಬಂಧ ಈ ಭೂಮಿಯ ಋಣ ತೀರಿದರೂ ಮರೆಯಲಾರದ ಮಮಕಾರದ ಅನುಬಂಧ ಯಮರಾಜ.
ಹಣೆಯ ಬರಹಕ್ಕೆ ಯಾರು ಹೊಣೆ? ಅವನವನು ಮಾಡಿದ ಪ್ರಾರಬ್ಧ ಕರ್ಮವನ್ನು ಅವನವನೇ ಅನುಭವಿಸಬೇಕು. ವೃಥಾ ನಾವು ನೀವೇಕೆ ತಲೆಯನ್ನು ಕೆಡಿಸಿಕೊಳ್ಳಬೇಕು? ರಂಭಾ, ಊರ್ವಶಿ, ಮೇನಕೆಯರನ್ನು ಕರೆದೊಯ್ಯೋಣ, ನಡೆಯಿರಿ.
ತಳಾಂಗ ತಕದಿಮಿತೋಂ. ರಂಬೆ, ಊರ್ವಶಿ, ಮೇನಕೆ 3 ದಿವಸದಿಂದ ಕಾಣಿಸ್ತಾ ಇಲ್ಲ. ಅವ್ರು ಎಲ್ಲಿ ಹೋಗಿದಾರಂತೆ ಗೊತ್ತಾ ನಿನಗೆ? ತಳಾಂಗ ತಕದಿಮಿತೋಂ. ಅವ್ರಿಗೆ ನೀನು ಪರ್ಸನಲ್ ಸೆಕ್ರೆಟರಿ ಅಲ್ವಾ?
ಹೌದೌದು.
ಹೇಳು. ಸುಳ್ಳು ಹೇಳಿದ್ರೆ ಲಾಟಿ ಲಿಕ್ಕಿ ಬೋಟಿ ತೆಗೆದ್ಬಿಡ್ತೀನಿ. ನಿಜ ಹೇಳು. ಸಾಯೋವರೆಗೂ ನಿನ್ನ ಸೇಫ್ಟಿಯಾಗಿ ನೋಡ್ಕೋತೀನಿ. ಮೊನ್ನೆ ರಾತ್ರಿ 9:30ಗೆ ಯಾರು ಬಂದಿದ್ರು?
ನಮ್ಮ ತಾಯಣ್ಣಗೂ ಯಾರ್ಯಾರು ಬಂದಿದ್ರು ಅಂತ ಗೊತ್ತಿಲ್ಲ ಸರ್.
ಚೌ, ನೀನ್ ಮನೆ ಕೆಲಸ ಮುಗಿಸಿ ರಾತ್ರಿ ಎಷ್ಟು ಗಂಟೆಗೆ ಹೋದೆ?
ಅವರೆಲ್ಲ ಬೇಗ ಮಲ್ಕೋತೀನಿ ಅಂತ ಹೇಳಿದ್ರು. 9 ಗಂಟೆಗೆ ಹೊರಟೋಗ್ಬಿಟ್ಟೆ.
ಓಕೆ, ಮೊನ್ನೆ ದಿನ ಯಾರಾದ್ರೂ ಬಂದಿದ್ರಾ?
ಮೊನ್ನೆ ದಿವಸ ಹಾ ಒಂದಿಬ್ರು ಬಂದಿದ್ರು ಸಾರ್. ಮಾತಾಡಿದ್ರೆ ಧರ್ಮ ಯಮಧರ್ಮ ಅಂತಿದ್ರು ಸಾರ್.
ತಳಾಂಗ ತಗದಿಮಿತೋಂ. ನೀನ್ ಅವ್ರನ್ನ ನೋಡಿದ್ರೆ ಕಂಡಿಡಿತ್ಯಾ?
ಅವರು ನೋಡಿದ್ರೆ ಹಾ ಸಾರ್ ಅಲ್ಲೋಡಿ ಸಾರ್,
ಧರ್ಮ, ಯಮಧರ್ಮ. ರಂಭೆ, ಊರ್ವಶಿ, ಮೇನಕೆ.
ಅವರೇ.
ತಳಾಂಗ ತಗದಿಮಿತೋಂ. ಹಿಡಿಯ ಅವ್ರನ್ನ.
ಯಮರಾಜ ತಳಂಗ ತೆಗೆದು.
ತಳಾಂಗ ತಗದಿಮಿತೋಂ, ಹಿಡಿಯ ಅವ್ರನ್ನ.
ಹೆಣ್ಮಕ್ಳು ಅಂದ್ರೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ.
ಇದೇನಪ್ಪ ಧರ್ಮದೇಟು? ಅಯ್ಯಯ್ಯೋ.
ಸಹ ನಿರ್ದೇಶಕ.
ಸಹ ನಿರ್ದೇಶಕರೇ, ರಂಭಾ, ಊರ್ವಶಿ, ಮೇನಕೆಯರನ್ನು ನಾವು ಅಪಹರಣ ಮಾಡಿದ್ದೇವೆಂದು ಆರಕ್ಷಕರು ನಮ್ಮ ಬೆನ್ನು ಹತ್ತಿದ್ದಾರೆ.
ಎತ್ತಾಕೊಂಡೋಗಿದ್ ನೋಡ್ದೆ ನಾನು, ಅದ್ನೇ ಹೇಳಕ್ ಬಂದೆ.
ನೋಡಿದೀರಾ?
ಅವ್ರಿರೋ ಜಾಗನ ತೋರಿಸ್ತೀನಿ. ಆ ಹುಡುಗರ್ನೆಲ್ಲ ಆಟ ಆಡಿಸ್ತಾ ಇದೆ. ನಾನು ಹೋಗಿ ಡೈರೆಕ್ಟರ್ ಕರ್ಕೊಂಡ್ ಬಂದ್ಬಿಡ್ತೀನಿ. ಅಷ್ಟ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬೇಡಿ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ.
ಬನ್ನಿ ಬನ್ನಿ.
ಯಮಧರ್ಮರಾಜ, ಯಮರಾಜ, ಯಮರಾಜ, ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲವೇ?
ತಿಳಿಯದೆ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಡಲು ಯಾರಿಂದಲೂ ಸಾಧ್ಯವಿಲ್ಲ ತಾಯಿ.
ಹಾಗಾದ್ರೆ ನನ್ನ ಮಗನ್ನ?
ನಿನ್ನ ಮಗ ಮಹಾಧೂರ್ತ, ತಿಳಿದೇ ಎಲ್ಲಾ ತಪ್ಪುಗಳನ್ನು ಮಾಡಿದ್ದಾನೆ.
ಇಲ್ಲ,
ಅವನಿಗೆ ಕ್ಷಮೆ ಎಂಬುದು ಕನಸಿನಲ್ಲೂ ಯೋಚಿಸಲಾಗದ ಮಾತು.
ಇಲ್ಲ.
ಹಲೋ ಯಮ, ಯಾಕೆ ಸುಮ್ಮನೆ ಯಾಕೆ ಕಿರ್ಚಾಡ್ಕೊಂತಿದ್ಯಾ? ನಾನು ನಿನ್ ಜೊತೆ ಬರ್ತೀನಿ ನಡಿ. ಅಮ್ಮ, ನನ್ನ ಮುಂದಿನ ಜನ್ಮ ಅಂತಿದ್ರೆ ನಾನು ಮತ್ತೆ ಪುನಃ ನಿನ್ ಮಗನಾಗ ಹುಡ್ತೀನಿ ಅಮ್ಮ. ಯಮ, ನನ್ನ ತಾಯಿಯಾದ್ರೂ ಸುಖವಾಗಿರ್ಲಿ ಅಂತ ಆಶೀರ್ವಾದ ಮಾಡಪ್ಪ.
ದೀರ್ಘಾಯುಷ್ಮಾನ್ ಭವ.
ಪ್ರಭು, ಎಂತ ಕೆಲಸ ಮಾಡಿದ್ರಿ?
ಏಕೆ ಚಿತ್ರಗುಪ್ತರೇ, ಏನಾಯಿತು?
ಅಯ್ಯೋ,
ದೀರ್ಘಾಯುಷ್ಮಾನ್ ಭವ ಅಂದ್ರೆ ಏನಮ್ಮ?
ಇರುವ ಆಯಸ್ಸು ವೃದ್ಧಿಯಾಗಲಿ ಎಂದು.
ನೀನ್ ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿದ್ ನನಗೆ. ಹಾ, ಈಗ ನನ್ನ ನಿನ್ ಲೋಕಕ್ಕೆ ಯಾಕೆ ಕರ್ಕೊಂಡು ಹೋಗ್ತೀಯಾ?
ಅಂದು ಸತಿ ಸಾವಿತ್ರಿಯ ಕೈಯಲ್ಲಿ ಸಿಲುಕಿಕೊಂಡೆ, ಇಂದು ಈ ಸಿನಿಮಾ ನಿರ್ದೇಶಕನ ಮಾತಿನ ಮೋಡಿಗೆ ಮರುಳಾದೆ. ಚಿತ್ರಗುಪ್ತರೇ, ಈಗೇನು ಮಾಡುವುದು?
ಈ ಭೂಲೋಕದ ಸಹವಾಸವೇ ಬೇಡ.
ತ್ವರೆ ಮಾಡಿ.
ಯಾ.
ಯಮಧರ್ಮ ಚಿತ್ರಗುಪ್ತ ರಂಬೆ ಊರ್ವಶಿಯರನ್ನ ಕರ್ಕೊಂಡು ಹಾಗೇ ಮೇಲೋಗ್ತಾ ಇದ್ದಾನೆ. ಆ ರಂಬೆಗೆ ಡೈರೆಕ್ಟರ್ ಕಂಡ್ರೆ ಇಷ್ಟ, ಡೈರೆಕ್ಟರ್ಗೂ ರಂಬೆನ ಕಂಡ್ರೆ ಇಷ್ಟ. ಆದ್ರೆ ಅವನ ತಾಯಿನ ಬಿಟ್ಟು ಹೋಗಕ್ಕೆ ಅವನಿಗೆ ಇಷ್ಟ ಇಲ್ಲ. ಹಾಗೇ ಸನ್ಸೆಟ್ಗೆ ಝೂಮ್ ಹೋಗ್ತಾ ಹಾಗೇ ಫ್ರೀಸ್ ಮಾಡ್ತೀವಿ ಸರ್. ನೀವು ಮಾಡಿ ಸರ್.
ಸರ್ ಅದಿರ್ಲಿ, ನನ್ನ ಕ್ಯಾರೆಕ್ಟರ್ ಏನ್ ಮಾಡಿದ್ರಿ ಸರ್?
ನಾನು ಹೇಳಲ್ಲ, ಮಾಡಿ ತೋರಿಸ್ತೀನಿ ಸರ್. ನೀವು ಮಾಡಿ ಸರ್, ನಮ್ಮ ಜನ ನೋಡ್ತಾರೆ.
ಕರೆಕ್ಟ್ ಸರ್, ಕತೆ ಏನೋ ಓಕೆ, ಆದ್ರೆ ಜನ ತಗೋತಾರ ಅಂತ ಏನ್ ಸರ್?
ನನಗೇನೋ ಓಕೆ.
ಸರ್. ಒಂದು ಹೊಸದಾಗಿ ಡಿಫ್ರೆಂಟ್ ಆಗಿರೋ ಕತೆ ಇದ್ರೆ ಜನ ನೋಡೇ ನೋಡ್ತಾರೆ ಸರ್. ಏನ್ರಪ್ಪ ನೋಡಲ್ವಾ? ನೋಡ್ತಾರೆ ಸರ್, ನೀವು ಮಾಡಿ ಸರ್.
ಓಕೆ.
ಓಕೆ.